ನಾಮ ಹಾಕ್ಸ್ಕೊಂಡಿದೀವಿ ಎಲ್ಲರೂ, ಅಂದರೆ ದೇವ್ರ ನಾಮ, ಪಂಗ್ನಾಮ ಅಲ್ಲ. ಏನು ನೋಡ್ತೀರಾ, ಫುಲ್ಲು 1000 ಪಿಲ್ಲರ್ಸ್ ಐತಂತೆ ಟೋಟಲ್ ಆಗಿ. ಪಂಚೆಲ್ಲ ಹಾಕೊಂಡು ಶಿಸ್ತಾಗಿ ರೆಡಿ ಆಗಿದೀವಿ.
ನಿನ್ ಕೂದ್ಲ
ಇದು ಬಂದು ನಿತ್ಯಾನಂದ ಸ್ವಾಮಿಗಳು ಆಶ್ರಮಗಳು ಇದು. ಹಿಂಗೆ ಇರೋ ದೇವಸ್ಥಾನ ನೋಡ್ತಿದ್ದೀರಾ, ಎಷ್ಟೋ 7 ಗೋಪುರ. ಒಟ್ನಲ್ಲಿ ಚೆನ್ನಾಗಿದೆ ರೋಡು, ಏನಿಲ್ಲ. ಆದರೆ ಬಿಸಿಲಲ್ಲಿ ಬರಬಾರ್ದು, ಸಾಯಂಕಾಲ ಬರಬೇಕು ಇಲ್ಲ ಬೆಳಗ್ಗೆ ಬರಬೇಕು. ಇನ್ನು ಈ ಕಡೆ ನೋಡ್ದಾ,
ಸಮಾಧಿಗಳು ಎಷ್ಟೈತೆ ತೋರ್ಸು ತೋರ್ಸು.
ಓಹ್ ಯಮಲಿಂಗಮ್ ಅಂತೆ, ಅದೇ ತೋರಿಸ್ತಾ ಇದ್ದೀವಿ
ಇದು ಏನಂದ್ರೆ ಚಿಕ್ಕ ಸಂಧಿ ಇರುತ್ತೆ, ಅದ್ರಲ್ಲಿ ಎಷ್ಟೇ ದಪ್ಪಕ್ಕಿರೋರು ದೂರ ಬಿಟ್ಟು ಬಂದ್ಬಿಡ್ತಾರೆ.
ಗೆಳೆಯರ. ಫೈನಲಿ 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 ಲಾಸ್ಟ್ ಲಿಂಗಮ್ ಬಂದಿದ್ದೀವಿ. ಹಲೋ ಗೆಳೆಯರ, ಸ್ವಾಗತ ಸುಸ್ವಾಗತ ಮತ್ತೊಂದು ಹೊಸ ವಿಡಿಯೋಗೆಲ್ಲ. ಹೇಗಿದ್ದೀರಲ್ಲ, ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತು ಏನಪ್ಪ ಮ್ಯಾಟ್ರು ಅಂದರೆ, ಸೊ ಪ್ರೀವಿಯಸ್ ವ್ಲಾಗಲ್ಲಿ ನೋಡಿದ್ವಿ ನಾವು
ತಿರುವಣ್ಣಾಮಲೈ.
ತಿರುವಣ್ಣಾಮಲೈಗೆ ಬಂದಿದ್ವಿ. ಸೊ ಸ್ವಲ್ಪ ಪ್ರೊನೌನ್ಸೇಷನ್ ಕಡಿಮೆ. ಸೊ ನೋಡ್ತಿದ್ದೀರಾ, ಸೊ ಇವಾಗ ಬಂದು ಕುತ್ಕೊಂಡಿದ್ದೀವಿ. ನಮ್ಮ ಫ್ರೆಂಡು ಸ್ಪೆಕ್ಸು ಮರ್ತ್ಬಿಟ್ಟು ಹೋಗ್ಬಿಟ್ಟವನೆ. ಸೊ ಅದರಿಂದ ಇಲ್ಲೇ ಕಾಯ್ಕೊಂಡಿದ್ದೀವಿ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಗೋಪುರದಲ್ಲಿ ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಫುಲ್ಲು ಶೆಕೆ ಗುರು. ಎಷ್ಟು ಟೆಂಪ್ರೇಚರ್? 35 ಆಯ್ತಾ? 35 ಪ್ಲಸ್ಸು. ಹಿಂಗ ಟಮಟೆ ಅಡಿಕೆರೆ ಹಂಗ, ಕರೆಕ್ಟಾ?
ಮೋಳ ಮೋಳ ಮೋಳ
ಮಾಲ ಮಾಲ ಮೋಳ ಟಮಟೆ ಹೊಡಿತಾವ್ರೆ.
ಬಿಡ್ರಿ, ಮೋಳ ತಾನೆ ಟಮಟೆಗೆ.
ಬೇರೆ ಎಂಟ್ರೆನ್ಸ್ ಹತ್ರ ಬಂದಿದ್ದೀವಿ, ನೋಡ್ತಿದ್ದೀರಾ? ಫುಲ್ ಎಂಟ್ರೆನ್ಸ್ ಹತ್ರ ಇವಾಗ ಬಂದ್ವಿ. ಸೊ ಫುಲ್ಲು ದೊಡ್ಡದಾಗಿದೆ ಗೋಪುರ. ಗೋಪುರದಲ್ಲಿ ಜಸ್ಟಿಸ್ ಆಗುತ್ತಾ ಗೊತ್ತಿಲ್ಲ. ಚೆನ್ನಾಗೈತಲ್ಲ?
ಎಲ್ಲಿ?
ನಾಮ ಹಾಕ್ಸ್ಕೊಂಡಿದೀವಿ ಎಲ್ಲರೂ, ಅಂದರೆ ದೇವ್ರ ನಾಮ, ಪಂಗ್ನಾಮ ಅಲ್ಲ. ಏಯ್ ನೋಡೋ ಹೆಂಗೈತ್ಲೇ
ಬೆಟ್ಟಕ್ಕಿಂತ ಹೈಟ್ ಐತಲ್ಲ
ಓಲೇ, ಮಸ್ತ್ ದೊಡ್ಡದಾಗೈತೆ.
ಇದೇ ಥರನೇ ಈ 7 ಗೋಪುರ ಇದೆ.
7 ಐತೆ ಇಲ್ಲೇ ನೋಡ.
ಅದು ಒಳಗಡೆನೆ. ಅದರಲ್ಲಿ ಎರಡದ್ರಲ್ಲಿ ಮಾತ್ರ ರಶ್ ಇರುತ್ತೆ ಅಷ್ಟೇ, ಇನ್ನೆಲ್ಲ ಫ್ರೀ ಆಗಿ ಹೋಗ್ಬಿಟ್ಟು ಸ್ವಲ್ಪ ಬೇಗ ಹೋಗ್ಬಿಟ್ಟು ಹೋಗ್ಬೋದು.
ನೋಡಿ, ಪಂಚೆ ಎಲ್ಲ ಹಾಕೊಂಡು ಶಿಸ್ತಾಗಿ ರೆಡಿ ಆಗಿದೀವಿ.
ನಿನ್ ಕೂದ್ಲು ಹಂಗೆ ಅನ್ಕೊಳಕ್ ಹೋಗಿ ಹೊರ್ಟೋಗೋದು.
ಪಂಚೆ ಪಂಚೆ ಪಂಚೆ.
ಯಾರೋ ಬಿಟ್ರೆ ಇಲ್ಲಿರೋದು ದೊಡ್ಡಮ್ಮನ.
ಸೊ ಒಳಗಡೆ ಹೋಗ್ತಾ ಇದೀವಿ, ನೋಡ್ತಿದ್ದೀರಾ? ಏನು ಹೇಳಿ, ಬೇಡ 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 ಬೇಡ. ಓ ಮಸ್ತ್ ಐತ್ ಗುರು. ಹಳೆಯ ಕಾಲದ ಆರ್ಕಿಟೆಕ್ಚರ್ ಅಲ್ಲ ಇದೆಲ್ಲ. ಎಷ್ಟು ವರ್ಷ ಆಗಿರ್ಬೋದು ಐತ್ರೆ?
1200.
1200 ವರ್ಷ ಹಳೇ ಟೆಂಪಲ್ ಇದು.
चण्डताण्डवं तनोतु न शिव शिव। जटाकटाः सम्भ्रमभ्रमन्निलिम्बलज्जन्तिलोलवीचिवल्लरी विराजमानमूर्धनि किशोरचन्द्रशेखरे रतिक्षणम्।
ಹಿಂಗೆ ನೋಡು.
ॐ नमः शिवाय।
ಇದ್ಯಾವ್ದು ವೆಟ್ರಿ ದೇವಸ್ಥಾನ?
ಸುಬ್ರಹ್ಮಣ್ಯ ದೇವಸ್ಥಾನ.
ಇಲ್ಲಿ ಬರೀ ತಮಿಳಲ್ಲೇ ಬೋರ್ಡ್ಸ್ ಇದೆ ಅಲ್ವಾ?
ಅಲ್ಲಿ ಬರ್ದೈತೆ ನೋಡಿ, ಕನ್ನಡದಲ್ಲಿ, ತೆಲುಗಲ್ಲಿ.
ಎಲ್ಲಿ?
ಅನ್ನದಾನ.
ಹೌದು, ಅದೊಂದು ಬರ್ದೈತೆ. ಓ, ಇನ್ನ ಎಷ್ಟು ಗೋಪುರ ಐತೆ ಅಂದೆ?
7.
ಏನು ಹಂಗೆ ಒಳಗಡೆ ಹೋಗ್ತಾನೆ ಇರ್ಬೇಕೇನೋ? ಇದು ಬಂದು ದೇವ್ರ ಮಂಟಪ. ಇಲ್ಲೆಲ್ಲ ದೇವ್ರ ಐಟಮ್ಸ್ ಎಲ್ಲ ಇಟ್ಟಿರ್ತಾರಂತೆ. ಸೊ ಏನೋ ದೀಪ ಇರೋ ಅಲ್ಲಿ ದೀಪ ಹಚ್ತಾರಲ್ಲ, ಇದರಲ್ಲೇ ಇಟ್ಟಿರ್ತಾರಂತೆ.
ಆ ಬೆಟ್ಟ ಮೇಲೆ ದೀಪ ಹಚ್ಚೋದು ಇದ್ರಲ್ಲೇ ಇಟ್ಟಿರ್ತಾರಂತೆ.
ಸೊ ತುಂಬ ದೊಡ್ಡದಾಗಿ ಒಳಗಡೆ ಎಲ್ಲ ಕಟ್ಟಿದ್ದಾರೆ. ಮತ್ತು ಇವಾಗ ಜಸ್ಟು ಕಾರ್ತಿಕ ದೀಪನ ಅದು ರಿಯಲ್ ಆಗಿ ಇವಾಗ ಜಸ್ಟ್ ದರ್ಶನ ಮುಗಿಸ್ಕೊಂಬಂದು ಸುಬ್ರಹ್ಮಣ್ಯ ಅದು.
ಕಾರ್ತಿಕ ದೀಪ ಅದು.
ಇವಾಗ ಗೆಳೆಯರ ಇಲ್ಲಿ ಏನು ನೋಡ್ತೀರೋ ಫುಲ್ಲು 1000 ಪಿಲ್ಲರ್ಸ್ ಐತಂತೆ ಟೋಟಲಾಗಿ. ತುಂಬ ಗಟ್ಟಿಯಾಗಿ ಕಟ್ಟಿದ್ದಾರೆ ಮಾತ್ರ. 1000 ಪಿಲ್ಲರ್ಸ್ ಐತೇನೋ ಇಲ್ಲಿ?
1200 years old ಅಂತ.
1000 ಸಖತ್ ಹಳೆ ಟೆಂಪಲ್ ಇದು.
200 years old.
ಸೊ ನಮ್ಮ ಅವಸ್ಥೆ ಕೇಳಬೇಡಿ, ಹಂಗಾಗಿದೆ. ಸೊ ಈ ದೀಪನೇ ಬಂದ್ಬಿಟ್ಟು ಕಾರ್ತಿಕ ದೀಪ ದಿನ ಹಚ್ತಾರೆ. 1000 ಲೀಟರ್ಸ್ ಏನೋ ಎಣ್ಣೆ ಇಟ್ಬಿಟ್ಟು ಹಚ್ತಾರೆ. 11 ದಿನ ಏನೋ ಉರಿಯುತ್ತಂತೆ. ಸೊ ನೋಡಿ ಹೇಗಿದೆ, ಒಳಗಡೆ ಫುಲ್ಲು ಡೀಪ್ ಐತಲ್ಲ,
ಹ್ಞೂ
ಫುಲ್ ಬೆಟ್ಟ ಮೇಲೆ ಎತ್ಕೊಂಡು ಹೋಗ್ತಾರೆ ಇದನ್ನ. ಇದು ದೇವರು ಡ್ಯಾನ್ಸ್ ಆಡೋ ಸ್ಟೇಜಾ? ಡ್ಯಾನ್ಸ್ ಆಡೋ ಸ್ಟೇಜ್ ಇಲ್ಲೇ ನಿಂತ್ಕೊಂಡು ನೋಡ್ತಿದ್ರಾ?
ಹ್ಞೂ
ಇಲ್ಲಿ ಏನು ಗಮನಿಸ್ದೆ ಅಂದರೆ ಇಲ್ಲೆಲ್ಲ ಫಿಂಗರ್ ಪ್ರಿಂಟ್ಸ್ ಇದೆ ಎಲ್ಲದರಲ್ಲೂ. ಇನ್ನೂ ಅಲ್ಲಿ ನೋಡಬೇಕು, ಅದೇನಂತ ನನಗೂ ಗೊತ್ತಾಗಿಲ್ಲ.
ಏನು ಆರ್ಕಿಟೆಕ್ಚರ್
ಬಾಯಿಲಿ ಇದು ಹಳೆ ಕಾಲದಿಂದ ಹಾಕೋರ ಇವಾಗ ಏನಾದರೂ ಮಾಡೋರ ಅಂತ.
ಕೆತ್ತನೆ ನೋಡಿ ಹೆಂಗ್ ಮಾಡವ್ರೆ.
ಅಲ್ಲ ಇಲ್ಲಿ ನೋಡು, ಫಿಂಗರ್ ಪ್ರಿಂಟ್ಸ್ ನೋಡ್ದಾ?
ಏನಲ್ಲ ಕೆತ್ತನೆ
ನೋಡಿ ಫುಲ್ಲು ಕೈ ಪ್ರಿಂಟ್ಸು ಕೆತ್ತನೆ.
ಆ ಗೋಡೆ ತೋರಿಸ್ತಾವ ಅವಾಗಿಂದ. ಇಲ್ಲಿ ನೋಡು, ಇಲ್ಲಿ ನೋಡಿ ದೇವ್ರ ಕೆತ್ತನೆ.
ಒಂದೊಂದು ಕಲ್ ಮೇಲೂ ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟ್ ಮಾಡೋರು, ಮಸ್ತಾಗಿ ಮಾಡೋರಲ್ಲ.
ಅದು 1200 years ಹಿಂದೆ. ಇವಾಗ ಈ ಥರ ಮಾಡೋಕ್ಕಂದ್ರೆ ಮಾಡೋಕ್ಕಾಗಲ್ಲ.
ಮತ್ತು ಇಲ್ಲಿ ನೋಡಿ ಗಣೇಶ,
ಎಲ್ಲ ಪಿಲ್ಲರಲ್ಲೂ ಈ ಥರ ಇರುತ್ತೆ.
ಎಲ್ಲ ಪಿಲ್ಲರು ಡಿಫ್ರೆಂಟ್ ಡಿಫ್ರೆಂಟ್ ಮಾಡೋರು ಅಲ್ವಾ?
ಡಿಸೈನ್ ಡಿಸೈನ್ ಮಾಡೋರು.
ಅಲ್ಲಿ ನೋಡು, ಅಲ್ಲೊಂಥರ ದೇವರು ಮಸ್ತಾಗೈತೆ ಮಾತ್ರ.
ಇಲ್ಲಿ ನೋಡು ಆನೆ
ಏನು ಹಳೆ ಕಾಲದ ಟೆಂಪಲ್ಲು, ಲಿಂಗ,
ಎಲ್ಲ ಇದೆ.
ಸನಾತನ ಧರ್ಮ,
ಬಸವಣ್ಣ ಅಂತ ಇದೆ.
ಬಸವಣ್ಣ ದೇವಸ್ಥಾನ.
ಓ ಗೆಳೆಯರೇ,
ಸೊ ಬಂದು ಸುಮ್ಮನೆ ಕುತ್ಕೊಂಡಿದ್ದೀವಿ ಶೆಕೆ.
ಏನು
ಗೆಳೆಯರ, ಇದು ಬಂದು ದೇವಸ್ಥಾನ ಹಿಂಗೇನ ಇರೋದು? ಹಿಂಗೆ ಇರೋ ದೇವಸ್ಥಾನ ನೋಡ್ತಿದ್ದೀರಾ, ಎಷ್ಟು 7 ಗೋಪುರ ಫುಲ್. ಇಲ್ಲಿ ಏನು ಡ್ರಾ ಮಾಡಿದಾರೋ ಅಂದರೆ ಮಾಡಲ್ ಮಾಡಿದಾರೋ ಅದೇ ಥರ ಇದೆ. ಸೊ ಇದು ಮೈನ್ ಎಂಟ್ರೆನ್ಸ್, ಅದು ಮೈನ್ ಎಂಟ್ರೆನ್ಸು ಅದು ಬಂದು ಅದು ಅನ್ಕೊಂತೀನಿ ಮೇಲ್ಗಡೆ ಕಾಣಿಸ್ತಾ ಇದೆ. ಸೊ ಫುಲ್ಲು ದೊಡ್ಡದು ದೇವಸ್ಥಾನ ಮಾತ್ರ. ಇಲ್ಲಿ ಆನೆ ಇದ್ದಿದ್ದು ಸಮಾಧಿ ಅಂತ ಇದು. ಸೊ ನೋಡಿ ಎಂಟ್ರಿ ಆಗ್ತಿದ್ದೀವಿ ಮೈನ್ ದೇವಸ್ಥಾನಕ್ಕೆ, ಅಲ್ಲಿದೆ, ಹೋಗ್ಬೇಕು.
ನೋಡಿ ಗೆಳೆಯರು, ಎಷ್ಟು ಡೀಟೇಲಿಂಗ್ ಮಾಡಿದ್ದಾರೆ ಸ್ಟೋನ್ಸ್ ಮೇಲೆ, ಸಿಕ್ಕಾಪಟ್ಟೆ ಡೀಟೇಲಿಂಗ್. ಇದೆಲ್ಲ ಒಂಥರ ಟೆಂಪಲ್ ಟೆಂಪಲ್ ಥರ ಅಲ್ವಾ? ಅದೆಲ್ಲ ಮಾಮೂಲಿ. ಇದು ನೋಡು ಪಿಲ್ಲರ್ಸ್ ಎಲ್ಲ,
ಆ ಪಿಲ್ಲರ್ಸ್ ತೋರಿಸು.
ಕಾಲು ಮನೆಗೆ ಹೋಗ್ತೀನಿ ನೋಡಿ, ರೆಡ್ ಆಗ್ಬಿಟ್ಟಿದೆ ಕಾಲು.
ಆ ಪಿಲ್ಲರ್ ನೋಡು.
ಆ ಪಿಲ್ಲರ್ ಎಲ್ಲ ಸೇಮ್, ಎಲ್ಲ ಒಂಥರ ಸಖತ್ ಆರ್ಕಿಟೆಕ್ಚರ್ ಅಲ್ಲ, ಈಗಿನ ಕಾಲದಲ್ಲೆಲ್ಲ ಮಾಡೋಕ್ಕಾಗಲ್ಲ. ಸೊ ಗೆಳೆಯರ ನೋಡ್ತೀರಾ ಪಂಚ ಪರಿಸ್ಥಿತಿ ಹಿಂಗೆ ಇಟ್ಕೊಂಡು ಬರ್ಬೇಕಷ್ಟೆ. ಬರುವಾಗ ರಶ್ ಏನಿಲ್ಲ ಅಲ್ವಾ ಅಷ್ಟು?
ಹೌದಾ?
ಮುಂಚೆ ಆ್ಯಸ್ ಯೂಶ್ವಲಿ ತುಂಬ ರಶ್ ಇರುತ್ತೆ. ಇವತ್ತು ಅಂದರೆ ಮಧ್ಯಾಹ್ನ ಬಂದಿದ್ದೀವಿ, ಅದಕ್ಕೆ ಯಾರು ಜಾಸ್ತಿ ಬಂದಿಲ್ಲ.
ನಾವು ಬರುವಾಗ ಸಾಯಂಕಾಲ ರಶ್ ಸಾಯಂಕಾಲ ಬರ್ತಾರೆ ನಾನು ಜನ.
ಸಾಯಂಕಾಲ ತುಂಬ ಜನ, ಬೆಳಗ್ಗೆ ಹೊತ್ತು ಸಾಯಂಕಾಲ ಹೊತ್ತು. ಒಳಗಡೆ ಬಂದಿದ್ದೀವಿ ನೋಡ್ತಿದ್ರ, ಒಳಗಡೆ ಫೋನ್ ಅಲೋ ಇಲ್ಲ ಅಲ್ಲಿ ಮೈನ್ ಎಂಟ್ರೆನ್ಸ್. ಸೊ ಇಲ್ಲೆಲ್ಲ ಅಲೋ ಇದೆ, ಫುಲ್ಲು ಜನ. ಅಂದರೆ ಇವತ್ತು ಅಷ್ಟೊಂದಿಲ್ಲ ಅಲ್ಲ ಬಿಟ್ರೆ ಸಾಯಂಕಾಲ ಹೆವಿ ಬರ್ತಾರೆ, ಬೆಳಗ್ಗೆ ಸಾಯಂಕಾಲ ಜಾಸ್ತಿ. ಅದು ಮೈನ್ ಎಂಟ್ರೆನ್ಸು, ಒಳಗಡೆ ಫೋನ್ ಅಲೋ ಇಲ್ಲ, ಆದ್ರಿಂದ ಮಾಡ್ತಿಲ್ಲ ಮಾತ್ರ. ಸಖತ್ತಲ್ಲ ಬಿಟ್ರೆ ಏನು ಕಟ್ಟೋರಪ್ಪ, ಒಳಗಡೆ ಫುಲ್ ಡಾರ್ಕು, ಲೈಟೆಲ್ಲ ಆಫ್ ಮಾಡಿಬಿಟ್ರೆ ಮಸ್ತು. Old is gold. ಇವಾಗ ಲಾಡು ಕೊಟ್ಟಿದ್ದಾರೆ ಪ್ರಸಾದ, ಫ್ರೀ ಫ್ರೀ ಲಾಡು. ನೋಡೋಣ ಹೆಂಗಿದೆ. ಆಹಾ, ಲಾಡು ಮಾತ್ರ ಮಸ್ತಾಗಿತ್ತು. ಸೊ ದರ್ಶನ ಕೂಡ ಚೆನ್ನಾಗಾಯ್ತು. ಇವಾಗ ಆಚೆ ಬಂದಿದ್ದೀವಿ. ಸೊ ಇನ್ನೂ ನೋಡೋದು ಬೇಜಾನಿದೆ, ಬನ್ನಿ ನೋಡೋಣ. ಪಲ್ಲಿ ನೋಡೋಕ್ಕೂ ಜನ. ಇದು ಒಂಥರ ಮರದ ಕಲರ್ ಇರುತ್ತೆ, ಕಾಣಿಸೋದೇ ಇಲ್ಲ. ಸೊ ಇಲ್ಲೊಂದು ಇರ್ಬೇಕು ನೋಡಿ, ನೋಡಿ ಸೇಮ್ ಮರದ ಕಲರ್ ಐತೆ ಪಲ್ಲಿ ಇದೆ, ಎಲ್ರೂ ನೋಡ್ತಾ ಇರೋದಿದೆ, ಸೇಮ್ ಮರದ ಕಲರೇ. ಸೊ ಗೆಳೆಯರ ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಹೊರಡ್ತೀವಿ. ಸೊ ನೆಕ್ಸ್ಟು ಬೆಟ್ಟ ಸುತ್ತೋದು 14 ಕಿಲೋಮೀಟ್ರು. ಸೊ ಇವಾಗ ಬಂದು ಗಿರಿವಲಂಗೆ ಹೋಗ್ತಾ ಇದೀವಿ. 14 ಕಿಲೋಮೀಟ್ರು ನಡಿಬೇಕಂತೆ ಇಲ್ಲಿ ದೇವಸ್ಥಾನದಿಂದ. ಸೊ ಅದೊಂದು ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ತಿಳಿಸ್ಕೊಡ್ತೀನಿ ಗೆಳೆಯರ. ಇವಾಗ ಜಸ್ಟು ಅಗ್ನಿಲಿಂಗ ದರ್ಶನ ಮಾಡ್ಕೊಂಡು ಹೋಗ್ತಾ ಇದೀವಿ, ಅಲ್ಲೇ ಇದ್ದಿದ್ದು. ಸೊ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ಅದರಿಂದ ವಿಡಿಯೋ ಮಾಡೋಕ್ಕೋಗಿಲ್ಲ. ಇವಾಗ ಬಂದು ನೆಕ್ಸ್ಟ್ ಯಾವ ಲಿಂಗ
ಗೊತ್ತಿಲ್ಲ.
ಅಪ್ಡೇಟ್ ಮಾಡ್ತೀವಿ ಬನ್ನಿ. ಇನ್ನು ಸ್ಟ್ರೈಟ್ ಹೋಗ್ಬೇಕು. ಎಷ್ಟು ಲಿಂಗ ಐತೆ ಟೋಟಲು?
8 9.
9 ಲಿಂಗಗಳಿದಾವೆ. ಶೇಷಾದ್ರಿ ಸ್ವಾಮಿಗಳ ಆಶ್ರಮಂ ಅಂತ ಫೋಟೋ ಅಲ್ಲ ಇಲ್ವಾ? ಸೊ ಗೆಳೆಯರ ಟೋಟಲ್ ಒಂದು 5-6 4-5 ಕಿಲೋಮೀಟ್ರ್ ಬಂದಿದ್ದೀವಿ.
ಮಾಡಿಲ್ಲ ಅವರು.
ಸೊ ಫುಲ್ಲು ರೆಸ್ಟು. ಈ ಸುತ್ತಲೂ ಎಷ್ಟು ದೇವಸ್ಥಾನ ಐತೆ? ಒಂದು ಮಿನಿಮಮ್ ಒಂದು 20 50 ಲಿಂಗನೇ ಐತಾ?
50 ಲಿಂಗ, 50 ಲಿಂಗ ಐತೆ. ಅಂದ್ರೆ ಲಿಂಗಗಳು ಇವು 8 9 ಐತೆ.
ಅಯ್ಯೋ ಬೇಜಾನ್ ಒಂದು 25 ದೇವಸ್ಥಾನ ಇಲ್ವಾ?
ದೇವ್ರ ಇನ್ನ ಬೇಜಾನ್ ಐತೆ.
ಬೇಜಾನ್ ದೇವಸ್ಥಾನಗಳು ಇದಾವೆ. ಎಲ್ಲ ಹೋಗಿ ಹೋಗಿ ನಾಮ ನಾಮ ಇಟ್ಕೊಂಡ್ ಬಂದಿದ್ದೀವಿ.
ಆದ್ರೆ 50 ಲಿಂಗಗಳಿದೆ.
ನಾವು
ಒಟ್ನಲ್ಲಿ ಚೆನ್ನಾಗಿದೆ ರೋಡು, ಏನಿಲ್ಲ. ಆದರೆ ಬಿಸಿಲಲ್ಲಿ ಬರಬಾರ್ದು, ಸಾಯಂಕಾಲ ಬರಬೇಕು ಇಲ್ಲ ಬೆಳಗ್ಗೆ ಬರಬೇಕು. ಸೊ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ತಿರ್ಗಾ ಸ್ಟಾರ್ಟ್ ಮಾಡ್ತೀವಿ. ಇವಾಗ ಎಷ್ಟು ಲಿಂಗ ನೋಡಿದ್ವಿ ನಾವು? 9 ಲಿಂಗದಲ್ಲಿ 2 ಲಿಂಗ ಆಲ್ರೆಡಿ ನೋಡಿದ್ವಿ, ಇಲ್ಲೂ 6-7 ಐತೆ, ನೋಡ್ಬಿಟ್ಟು ಸಿಗೋಣ.
ಎರಡು.
ಇನ್ನು ಈ ಕಡೆ ನೋಡ್ದಾ?
ಸಮಾಧಿಗಳು ಎಷ್ಟೈತೆ ತೋರ್ಸು.
ಓಹ್, ಅದೇ ತೋರಿಸ್ತಾ ಇದ್ದೀನಿ ನೋಡಿ. ಇದೆ ಹಿಂದೆ ನೋಡ್ತೀರಾ, ಇದೆ ಯಮಲಿಂಗ ದೇವಸ್ಥಾನ. ಇದ್ರ ಆಪೋಸಿಟ್ ಎಲ್ಲ ಕೂಡ ಸ್ಮಶಾನಗಳು. ಸೊ ಇದೇನೋ ಇರುತ್ತಲ್ಲ ವಿಶೇಷ, ಹೆಸರಲ್ಲೇ ಇದೆಯಲ್ಲ ಯಮಲಿಂಗ.
ಅದಕ್ಕೆ
ಸೊ ಇಲ್ಲಿ ಸುಮಾರು ಒಂದು ಇದು 3 ಕಿಲೋಮೀಟರ್ ಗಂಟ ಇಲ್ವಾ? 3 ಕಿಲೋಮೀಟರ್ ಗಂಟ ಇದೆ ಸ್ಮಶಾನಗಳು. ಈ ಕಡೆನೂ ಇದೆ, ಆ ಕಡೆನೂ ಇದೆ. ಸೊ ಫುಲ್ಲು ಪವರ್ಫುಲ್ ದೇವರಪ್ಪ. ಓಂ ನಮಃ ಶಿವಾಯ. ನೋಡಿ, ಆ ದೇವಸ್ಥಾನದಿಂದ ಸ್ಟಾರ್ಟ್ ಆಗೋ ಸಮಾಧಿಗಳು ಈ ಕಡೆಯಿಂದ ಇಲ್ಲ. ಸೊ ಅಲ್ಲಿಂದ ಸ್ಟಾರ್ಟು. ನೋಡಿ ಗೆಳೆಯರ, ಇವಾಗ ಬೆಂಗಳೂರು ಹಿಂಗೋದ್ರೆ ಸ್ಟ್ರೈಟು ಹೊಗನೇಕಲ್ಲು, ಕೃಷ್ಣಗಿರಿ, ಚಂಗಮ್, ವೇಲೂರು.
ಹೊಗನೇಕಲ್ಲು, ಕೃಷ್ಣಗಿರಿ, ಸಂಗಮ್, ವೇಲೂರು. ನಾವು ಇವಾಗ ಹೋಗ್ತಿರೋದು ಗಿರಿವಲ ಪಟೇಲ್.
ಗೆಳೆಯರ ನೋಡ್ಬೋದು, ಡೀರ್ಸ್ ಕಾಣಿಸ್ತೀಯಾ?
ಹಂಗೆ ಸೇವ್ ಮಾಡು.
ಫುಲ್ಲು ಎಷ್ಟೊಂದು ಐತಲ್ಲೋ. ಏನು ಇದು ಫಾರೆಸ್ಟ್ ಇಲ್ಲ ಕಟ್ಟಾಕೋರ?
ಫಾರೆಸ್ಟ್.
ಎಲ್ಲ ಇಲ್ಲೇ ಕೂತವೆ ಜನರು ಕಣ್ಣಾಗೆ. ಯಪ್ಪ ಮಸ್ತ್ ಆಯ್ತಲ್ವಾ? ಏನು ಫೆಸಿಲಿಟಿ ಮಾಡಿದ್ದಾರೆ, ಬಂದವ್ರಿಗೆ ಆಯಾಸ ಆಗ್ಬಾರ್ದು ಅಂದ್ಬಿಟ್ಟು ಟೆಂಟ್ ಥರ ಹಾಕ್ಬಿಟ್ಟು ಕೂರೋ ಫೆಸಿಲಿಟಿ ಎಲ್ಲ ಮಾಡಿದ್ದಾರೆ. ಮತ್ತು ನೀರೆಲ್ಲ ಇಟ್ಟಿದ್ದಾರೆ. ಒಂಥರ ಒಳ್ಳೆ ಫಾರೆಸ್ಟ್ ರೂಟ್ ಥರ ಐತೆ ಇದು. ಈ ಕಡೆ ಫಾರೆಸ್ಟು, ಈ ಕಡೆ ಫುಲ್ಲು ನಡ್ಕೊಂಡು ಹೋಗ್ತಾ ಇರೋದು. ಇನ್ನು ಎಷ್ಟು ಚೆನ್ನಾಗಿ ಕೂತಿ ಗುರ್ಗಿರ್ ಅಂದ್ಬಿಟ್ಟು. ಇದು ಬಂದು ಮ್ಯಾಪು ನಿರುದ್ಧಿ ಲಿಂಗಂ ಈ ಕಡೆ ಇದೇನಾ? ಯಪ್ಪ ಕಾಲು ನೋವ್ತೈತೆ ಗುರು. ಟೈಮ್ ಎಷ್ಟು?
6:13 ಅಂತ.
6:13. ಬನ್ನಿ ಬನ್ನಿ ನೋಡೋಣ. ಸೊ ಗೆಳೆಯರ, ಇದು ಬಂದು ನಿತ್ಯಾನಂದ ಸ್ವಾಮಿಗಳು ಆಶ್ರಮಗಳು ಇದು. ಸೊ ಕೈಲಾಸ ತಿರುವನಮಲೈ ಅಂತ. ಸೊ ಒಳಗಡೆ ಓಪನ್ ಇಲ್ಲ, ಗೇಟ್ ಕ್ಲೋಸ್. ಸೊ ಅದರಿಂದ ಒಳಗಡೆ ತೋರ್ಸೋಕ್ಕಾಗಲ್ಲ. ಒಳಗಡೆ ಚೆನ್ನಾಗಿರ್ಬೋದು. ಓ ದೊಡ್ಡದಾಗಿ ಬ್ಯಾನರೆಲ್ಲ ಹಾಕ್ಬಿಟ್ಟು ಮಾಡೋರೆ. ಇವರ ಬಗ್ಗೆ ನಮಗೆ ಅಷ್ಟು ಇನ್ಫಾರ್ಮೇಷನ್ ಇಲ್ಲ, ಆದ್ರಿಂದ ಜಸ್ಟ್ ಮೂವ್ ಆನ್. ಸೊ ಗೆಳೆಯರ, ಇವಾಗ ಬಂದು ವರುಣ ಲಿಂಗಮ್ ಆಲ್ರೆಡಿ ಎಷ್ಟು ಒಂದು 5ನೇ ಲಿಂಗ ಏನೋ ಇದು. ಸೊ ನೋಡ್ತಿರ್ಬೋದು, ಇಲ್ಲಿಗೆ ಬಂದಿದ್ದೀವಿ. ಟೈಮ್ ಎಷ್ಟಾ? ಸೊ ಟೈಮ್ ಎಷ್ಟು?
7:30,
7:30. ಸ್ಟಾರ್ಟ್ ಮಾಡಿದ್ದು 3:30ಗೆ ಸ್ಟಾರ್ಟ್ ಮಾಡಿದ್ದು.
3:30.
ಸೊ ಫುಲ್ಲು ಕಾಲೆಲ್ಲ ಬೊಬ್ಬೆ ಬಂದ್ಬಿಟ್ಟವೆ ಆ ರೇಂಜ್ಗೆ. ಏನು ಮಾಡೋಕ್ಕಲ್ಲ. ಓಂ ನಮಃ ಶಿವಾಯ.
ಸೊ ನಿಮ್ಮ ಸುನೀಲು ಎಟ್ರಿ ಇಬ್ರು ಮಸಾಜ್ ಮಾಡ್ಕೊತವ್ರೆ,
ಮಸಾಜ್ ಮಸಾಜ್ ನೋಡಿ ಕಾಲು
ಕಾಲು ಮಸಾಜ್ ಮಾಡ್ಕೊತವ್ರೆ. ಕಾಲು ಉಷ್ಟಾಗ್ಬಿಡೈತೆ ಇಬ್ರಿಗೂ.
ಸಕ್ಕತ್ತಾಗೈತೆ.
ಸುನೀಲ್ ಏನೇನೋ ಎಕ್ಸ್ಪ್ರೆಷನ್ ಕೊಡ್ತಾವನೆ.
ರಿಲೀಫ್ ಆಗ್ತೈತೆ ಕಾಲು.
ಓಡ್ಕೊಂಬಂದು ಓಡ್ಕೊಂಬಂದು ಫೈನಲಿ ವಾಯುಲಿಂಗಮ್ ಹತ್ರ ಬಂದಿದ್ದೀವಿ. ವಿಟ್ರಿ ಇನ್ನೂ ಹಿಂದೆ ಅವನೇ ಫುಲ್ಲು, ಅಲ್ಲಿ ವಿಟ್ರಿ. ನಾವಿಬ್ರು ಓಡ್ಕೊಂಬಂದ್ಬಿಟ್ವಿ. ಸೊ ಬನ್ನಿ, ಇದನ್ನು ಕ್ರಾಸ್ ಮಾಡಿಸ್ಬಿಟ್ಟು ಇನ್ನೊಂದು 2-3 ಲಿಂಗ ಇರಬೇಕು. ಇನ್ನೂ 6 ಕಿಲೋಮೀಟ್ರ್ ಐದು ಗುರು. ಯಪ್ಪ ಏನು ಹೇಳಿ ಅಪ್ಪ. ಸದ್ಯ ತಿರುವಣ್ಣಾಮಲೈ ಒಂದು 5 ಕಿಲೋಮೀಟ್ರ್ ಇದೆ ಇಲ್ಲಿಂದ. ಸೊ ಬೇಗ ಬೇಗ ಹೋಗ್ಬಿಟ್ಟು ಸಿಗೋಣ. ಅವ್ವ ಸಾಕಾಗೋಯ್ತು. ಸೊ ಇವಾಗ ಚಂದ್ರಲಿಂಗಮ್ ಹತ್ರ ಬಂದಿದ್ದೀವಿ. ಚಂದ್ರಲಿಂಗಮ್ ಎಷ್ಟನೇ ಲಿಂಗನ ಇದು? ಒಂದು 8ನೇ ಲಿಂಗನ. ಸೊ ಇನ್ನೂ ಒಂದು ಲಿಂಗ ಇರ್ಬೋದು, ಒಂದು ತಪ್ಪಿದ್ರೆ 2 ಇರ್ಬೋದು, if I am not wrong. So ಗೆಳೆಯರ, ಇದು ಲಾಸ್ಟ್ ಲಿಂಗ ಅನ್ಕೊತೀನಿ, ಕುಬೇರ ಲಿಂಗಮ್ ಅಂತ. ಸೊ ಬನ್ನಿ ಇಲ್ಲಿ ಹೋಗಿ ವಿಸಿಟ್ ಮಾಡ್ಕೊಂಡು ಬರೋಣ.
ಟೆಂಪಲ್.
ಇದರಲ್ಲಿ ಏನು ವಿಶೇಷ?
ಇದು ಏನಂದ್ರೆ ಚಿಕ್ಕ ಸಂಧಿ ಇರುತ್ತೆ, ಅದ್ರಲ್ಲಿ ಎಷ್ಟೇ ದಪ್ಪಕ್ಕಿರೋರು ದೂರ ಬಿಟ್ಟು ಬಂದ್ಬಿಡ್ತಾರೆ.
ಅಷ್ಟು ಸಂದಿಲ್ಲ, ಎಷ್ಟೇ ದಪ್ಪ ಇರೋದು ಇರ್ತಾರ,
ಅಷ್ಟರಲ್ಲೇ ಇವಾಗ ಬರ್ತವ್ರು ನೋಡೋರು ಎಷ್ಟು ದಪ್ಪಕ್ಕಿದ್ದಾರೆ, ಅವರು ಬಂದ್ಬಿಡ್ತಾರೆ.
ಅವರು ಬಂದ್ಬಿಡ್ತಾರೆ.
ಪಕ್ಕನಾ?
ಅಲ್ಲಿ ನೋಡು, ಕಷ್ಟ ಪಡ್ತಾವ್ರೆ, ಆದ್ರೆ ಬಂದ್ಬಿಡ್ತಾರೆ.
ಸಿಕ್ಕಾಕೊಂಡ್ಬಿಟ್ರೆ ಹೆಂಗೆ?
ಸಿಗಾಕೊಳಲ್ಲ ದೇವರು, ಅದು ಮಹಿಮೆನಾ? ಇಲ್ಲ, ಸಿಗಾಕೊಳಲ್ಲ, ಬರ್ತಾರೆ.
ಸಿಕ್ಕಾಕೊಳಲ್ಲ. ಅವ್ರು ನೋಡ್ಕೊಂಡು ಬರ್ಬೇಕು.
ನಾವು ದೂರ ಬರ್ತಾನೆ ಈಸಿಯಾಗಿ.
ಅಯ್ಯ ಆರಾಮು
ನಾವು ಸಣ್ಣಕ್ಕೆ ಇದ್ದೀವಿ.
ಇದ್ರೊಳಗೆ ಹೋಗಿ ಬಂದ್ರೆ ತಿರ್ಗಾ ಬರ್ತಾಗಿರೋಷ್ಟು ಸಮ.
ನೋಡಿ, ಆಂಟಿ ಬಂದೇ ಬಿಟ್ರು. ಈ ಎಷ್ಟು ದಪ್ಪ ಇರೋದು ಬಂದ್ಬಿಡ್ತಾರೇನೋ? ಎಷ್ಟು ದಪ್ಪ ಇದ್ರು ಪರವಾಗಿಲ್ವೇ. ಸೋಡಾ ಕುಡಿತೀವಿ, ಸೋಡಾ ಎಣ್ಣೆನೋ ಸೋಡಾನೋ ಎಂಥ ಒಳ್ಳೆ ಫ್ರೆಂಡ್ಸು, ಅಣ್ಣ ತಮ್ಮ ಬಂದು ಬಳಗ ನಾವೇ ಎಲ್ಲ. ಸೋಡಾ ನಂಗೆ ಇಷ್ಟ ಆಗಿಲ್ಲ. ಸೊ ಗೆಳೆಯರೆ, ಫೈನಲಿ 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 ಲಾಸ್ಟ್ ಲಿಂಗಮ್ ಬಂದಿದ್ದೀವಿ, ಈಶಾನ್ಯ ಲಿಂಗಮ್ಗೆ. ಸೊ ನೋಡ್ತಿದ್ದೀರಾ, ಇದೇ ಲಾಸ್ಟ್ ಲಿಂಗಮ್. ಸೊ ಇವಾಗ ಇಲ್ಲಿ ಮುಗಿಸ್ಕೊಂಡು ಬೇಗ ಪಟ್ಟಂತ ಹೋಗಿ ಮನೆಗೆ ಹೋಗಿ ದಬಾಕೊಂಡ್ರೆ ಆಯಿತು. ಸೊ ಆಲ್ರೆಡಿ 9:30 10 ಗಂಟೆ ಆಗ್ತಾ ಬಂತು, ಇವಾಗ ಬಂದಿದ್ದೀವಿ. ಫೈನಲಿ ಕಂಪ್ಲೀಟ್ ಆಗಿದೆ ಒಂದು ದರ್ಶನ. ಸೊ ಇವಾಗ ನೋಡ್ತಿದ್ದೀರಾ, ಇಲ್ಲೇ ಬಂದು ಏನು ಮಾಡ್ತಾಯಿದ್ದೀನಿ, ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ. ಸೊ ಹೆಂಗೋ ಫೈನಲಿ ಒಳ್ಳೆ ಖುಷಿ ಆಯಿತು ದರ್ಶನ ಮಾಡಿ. ಇವಾಗ ವಾಪಸ್ ಮನೆ ಕಡೆಗೆ ಹೋಗೋದು. ಸೊ ನಿಮಗೂ ಹೇಗನ್ಸ್ತು ಅಂತ ಇಲ್ಲೇ ಎಂಡ್ ಮಾಡ್ತೀನಿ ವ್ಲಾಗ್ನ. ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ವಿಡಿಯೋ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಆಲ್ಗೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್, ಬೈ ಬೈ.